ಹಲೋ ಹಾಯ್ ಫ್ರೆಂಡ್ಸ್, ನಮಸ್ಕಾರ. ನೀವು ನೋಡ್ತಾ ಇದ್ದೀರಾ informerhuduga channel. ಇವತ್ತು ನಾನು ನಿಮಗೇನು ತಿಳ್ಸೋಕೆ ಬಂದಿದ್ದೀನಿ ಅಂದರೆ, ಈಗಾಗಲೇ ನಿಮಗೆ ಗೊತ್ತಿರೋ ಹಾಗೆ ಹತ್ರದಲ್ಲೇ ಎಲೆಕ್ಷನ್ ಬರ್ತೈತೆ, ಲೋಕಸಭಾ ಚುನಾವಣೆ. ಆ ಲೋಕಸಭಾ ಚುನಾವಣೆಗೆ ಐಡೆಂಟಿ ಕಾರ್ಡ್ ಅಂದರೆ ಎಲೆಕ್ಷನ್ ಕಾರ್ಡ್ ಇಲ್ಲದಿದ್ದರೂ ಸಹ ನೀವು ವೋಟರ್ I ಡಿಗೆ ವೋಟರ್ನ ವೋಟ್ ಹಾಕ್ಬೋದು. ಅದು ಯಾವ ರೀತಿ ಹಾಕ್ಬೋದು ಅನ್ನೋದ್ರ ಬಗ್ಗೆ ನಾನು ಈ ವಿಡಿಯೋದಲ್ಲಿ ಸಂಪೂರ್ಣವಾಗಿ ತಿಳಿಸ್ಕೊಡ್ತೀನಿ ಫ್ರೆಂಡ್ಸ್. ಅದಕ್ಕೂ ಮುಂಚೆ ನೀವಿನ್ನೂ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ ಫ್ರೆಂಡ್ಸ್. ಹಾಗೆ ನಂದು ಮೂರು ಸಾವಿರ ಸಬ್ಸ್ಕ್ರೈಬರ್ಸ್ ಆಗಿದ್ದಾರೆ, thank you friends. ಇದೇ ರೀತಿ ಸಪೋರ್ಟ್ ಮಾಡಿ. ಏನಂದರೆ ನಿಮ್ಮಲ್ಲಿ ವೋಟರ್ I D ಇಲ್ಲದಿದ್ದರೂ ಸಹ ನೀವು ವೋಟ್ ಹಾಕ್ಬೋದು ಫ್ರೆಂಡ್ಸ್. ಅದು ಯಾವ ರೀತಿ ಅಂತೇಳಿ ಹೇಳ್ಕೊಡ್ತೀನಿ. ಅದಕ್ಕೂ ಮುಂಚೆ ನಿಮ್ಮ ವೋಟರ್ I D ಇಲ್ಲದಿದ್ದರೆ ಯಾವ ರೀತಿ ಅಪ್ಲಿಕೇಶನ್ ಹಾಕೋದು ಅಂತ ಹೇಳ್ತೀನಿ ಫ್ರೆಂಡ್ಸ್. ನೀವು ಆನ್ಲೈನು ಅಥವಾ ಆಫ್ಲೈನ್ ಅಂತೇಳಿ ಹಾಕ್ಬೋದು. ಆನ್ಲೈನಲ್ಲಿ ವೋಟರ್ ಹೆಲ್ಪ್ಲೈನ್ ಅನ್ನೋ ಆ್ಯಪ್ ಮುಖಾಂತರ ನೀವು ಫಾರಮ್ ಸಿಕ್ಸ್ಟೀನ್ ಅಂತ ಒಂದು ಆ್ಯಪ್ ಫಾರಮ್ ಬರುತ್ತೆ ಫ್ರೆಂಡ್ಸ್. ಅಲ್ಲಿ ನಿಮ್ಮ ಹೆಸರು, ಡೇಟ್ ಆಫ್ ಬರ್ತು, ನಿಮ್ಮ ತಂದೆ ಹೆಸರು, ನಿಮ್ಮ ತಂದೆ voter I D, Aadhaar card, ನಿಮ್ಮ ಆಧಾರ ಕಾರ್ಡು, ನಿಮ್ಮ ಮದರ್ ನೇಮು, ಆಧಾರ ಕಾರ್ಡು ಎಲ್ಲ ಫಿಲ್ ಮಾಡಿ ನೀವು ಅಪ್ಲಿಕೇಶನ್ ಹಾಕಿದರೆ ನಿಮಗೆ ಮನೆಗೆ ಪೋಸ್ಟ್ ಮುಖಾಂತರ ನಿಮಗೆ ವೋಟರ್ I D ಬರುತ್ತೆ ಫ್ರೆಂಡ್ಸ್. ಇನ್ನು ಆಫ್ಲೈನ್ ಮುಖಾಂತರ ಬೂತ್ ಮಟ್ಟದ ಕಾರ್ಯಕರ್ತರಿರ್ತಾರೆ, ಅಲ್ಲಿ ನಿಮಗೆ ಬಂದು ಅವರೇ ನಿಮ್ಮದು ಹದಿನೆಂಟು ವರ್ಷ ಆಗಿದ್ದರೆ ಅವರೇ ಬಂದು ನಿಮಗೆ ಅಪ್ಲಿಕೇಶನ್ ಹಾಕ್ತಾರೆ. ಹೋಗಿ ಅವ್ರನ್ನ ಕೇಳಿದರೆ ನಿಮಗೆ ಬಂದು ಆಫ್ಲೈನ್ ಮುಖಾಂತರ ನಿಮ್ಮ ಎಲ್ಲ ಡೀಟೇಲ್ಸ್ ತಗೊಂಡೋಗಿ ಅಪ್ಲಿಕೇಶನ್ ಹಾಕ್ತಾರೆ ಫ್ರೆಂಡ್ಸ್. ಈಗ ಏನಪ್ಪ ಅಂದರೆ ನಿಮ್ಮದು voter I D voter I D ಇದ್ದು ಕಳೆದೋಗಿದ್ದರೆ ನೀವು ಡೌನ್ಲೋಡ್ ಮಾಡ್ಕೋಬೋದು, ಅಥವಾ ನಿಮಗೆ ಡೌನ್ಲೋಡ್ ಮಾಡ್ಕೊಳಕ್ಕೆ ಸಾಧ್ಯವಾಗಲಿಲ್ಲ ಅಂತೇಳಿ ಅಂದರೆ ನೀವೇನು ಮಾಡ್ಬೋದು ಅಂದರೆ ನಿಮ್ಮಲ್ಲಿರೋ ಆಧಾರ ಕಾರ್ಡನ್ನ ತಗೊಂಡೋಗಿ ನೀವು ಮತ ಚಲಾಯಿಸ್ಬೋದು ಅಂತೇಳಿ ಚುನಾವಣಾ ಆಯೋಗ ಹೇಳಿದೆ friends. Thank you for watching. ಇನ್ನು ಇನ್ನು ಮುಂದೆ ಡೈಲಿ ವೀಡಿಯೋ ಮಾಡ್ತಾಯಿರ್ತೀನಿ ಫ್ರೆಂಡ್ಸ್. ನೀವು ಸಾಧ್ಯವಾದಷ್ಟು ಶೇರ್ ಮಾಡ್ತಾಯಿರಿ ಫ್ರೆಂಡ್ಸ್.